ಮತ್ತೆ ಅಲ್ಲಿಗೆ ಚಿಂಟು ಎನ್ನುವ ಪಕ್ಷಿ ಬರುತ್ತೆ ಮತ್ತೆ ಹೀಗನ್ನುತ್ತೆ.
ಮಹಾರಾಜ, ನಾನು ತುಂಬಾ ದೂರ ತನಕ ನೋಡೋಕೆ ಸಾಧ್ಯ.
ಆದ್ರೆ ನಾನ್ ಹೇಗ್ ನಂಬ್ಲಿ ನೀನು ದೂರ ನೋಡ್ತೀಯಂತ?
ನಾನ್ ಸಾಬೀತ್ ಮಾಡ್ತೀನಿ.
ನಾನು ಇದಕ್ಕೆ ಏನ್ ನೋಡಕ್ ಹೇಳಿ? ಅದು ದೂರ ಇರುವಂಥದ್ದು, ಅದು ಕೂಡ ಇಷ್ಟರ ತನಕ ನೋಡದಿರುವಂಥದ್ದು.
ರಾಜನ ಮಂತ್ರಿ ಕಾಗೆ ರಾಜ ಹತ್ರ ಹೀಗಂತಾನೆ.
ಮಹಾರಾಜ, ನಿಮೀಗ ಕೊಳ ನೆನಪಿದ್ಯಾ? ತುಂಬಾ ದೂರ ಇರೋದು. ಅದ್ರ ಬಗ್ಗೆ ನಿಮ್ಗೆ ಮತ್ತೆ ನಂಗೆ ಮಾತ್ರ ಗೊತ್ತಿರೋದಲ್ವಾ? ಅದ್ರ ಬಗ್ಗೆ ಕೇಳಿದ್ರೆ ಹೇಗೆ? ಹಾ, ಹೇಳಿ ನೀವು.
ನೀನಂತೂ ಸರಿಯಾಗೇ ಹೇಳ್ದೆ. ಸರಿ, ನಿಂಗೆ ಸರಿಯಾಗಿ ನೋಡಿ ಹೇಳು, ಇಲ್ಲೆಲ್ಲಾದ್ರೂ ಕೊಳ ಕಾಣುತ್ತಾ ಅಂತ.
ಚಿಂಟು ಎಗರ್ಕೊಂಡು ಹೋಗಿ ಮರದ ಮೇಲೆ ಕೂತ್ಕೊಂಡು ಹೀಗನ್ನುತ್ತೆ.
ಮಹಾರಾಜ, ಇಲ್ಲಿಂದ ತುಂಬಾ ದೂರ ಮರಗಳ ನಡುವೆ ಒಂದು ಕೊಳ ಇದೆ, ಅದು ಅಡಗಿಕೊಂಡಿದೆ.
ಓ, ಸರಿಯಾಗೇ ಹೇಳಿದ್ದೆ ನೀನು, ಮೆಚ್ಚಿದೆ ನಿನ್ನ ನಾನು.